चालू केली ಫ್ರೆಂಡ್ಸ. ಗಿಫ್ಟ್ ಪಾಕೆಟ್ ರೀ, ಹೆಸರು ಬರ್ದೆ.
पुढं लिहायचं होतं.
ಏನು?
नाव.
पुढं?
हां, पुढं लिहायचं होतं.
आत लिहिले होते की.
राहू दे, लिही आता.
ಯಜಮಾನ್ರು ಬರ್ತೀನಿ ಅಂತ ಹೇಳ್ಯಾರಿ ಫ್ರೆಂಡ್ಸ. ಸೊ ಬರ್ರಿ, ನಮ್ಮ ಅಪಾರ್ಟ್ಮೆಂಟ್ನಲ್ಲಿರುವಂಥ ಒಬ್ಬ ಮೆಂಬರ್ಸ್ ಅವ್ರದ್ದು ಫಂಕ್ಷನ್ ಐತಿ. ಅವ್ರದ್ದು 25 ವರ್ಷದ ಆ್ಯನಿವರ್ಸರಿ ಫಂಕ್ಷನ್. ಅಲ್ಲಿ ನಾವು ಹೊರಟಿದ್ದೀವಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ಸೊ ನೀವು ಕೂಡ ಜಾಯಿನ್ ಆಗ್ರಿ. ಸಿಂಪಲಾಗಿ ರೆಡಿ ಆಗಿದ್ದೀವಿ. ಸೊ ಬರ್ರಿ, ಫಂಕ್ಷನ್ಗೆ ಹೋಗೋಣ ಅಂತ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಎಷ್ಟು ಆಗ್ತದ ಅಷ್ಟು ವಿಡಿಯೋನ ತೊಗೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅವರು ಕೂಡ ನಮ್ಮ ಫ್ಯಾಮಿಲಿ ಇದ್ದಂಗೆ ನೋಡ್ರಿ. ಈ ಸದ್ಯಕ್ಕೆ ಇಲ್ಲಿ ಇದೀವಪ್ಪ ಅಂದ್ರೆ ಅವರು ಕೂಡ ನಮ್ಗೆ ಒಂದು ಮನೆಯವ್ರ ಥರನೇ ಆಗ್ತಾರೆ. ಸೊ ಭಾಳ ಗಳಿಬಿಳಿ ಅದಾರ ನೋಡ್ರಿ ಎಲ್ಲರೂ ಮನೆಯೊಳಗೆ, ಎಲ್ಲ ಮಂದಿನೂ ಭಾಳ ಗಳಿಬಿಳಿ ಅದಾರ. ಸೊ ನೋಡಿರ್ತೀರಿ ನೀವು ಬ್ಲಾಗ್ದೊಳಗೆ. ಸೊ ಬರ್ರಿ, ನಾವು ಹೋಗಿ ಬರೋಣಂತ. ದೀಪಕ್ಕರು ಕೂಡ ಬಂದಾರ್ರಿ. ಕವಿತಾ ಮಮ್ಮಿ ರೆಡಿ ಆಗ್ಯಾರ. ಇನ್ನೊಂದು ಪೂನಮ್ ಹೊಂಟಾಳ್ರಿ. ಪೂನಮ್ ಹೊಂಟಾಳಲ್ರಿ? ಹಾಂ ರೀ, ಪೂನಮ್ ಹೊಂಟಾಳಲ್ರಿ. ಹಾಂ, ನಡ್ರಿ, ಬರ್ರಿ ಹೊರಡೋಣ. ಚಲ. ಹಾಂ ಹಾಂ. आता काय वाटत नाही. ಹೋತೇವಲ್ರಿ ಎಲ್ಲಾರೇ? ಹೋತೇವಿಲ್ಲ ಎಲ್ಲಾರು?
आम्ही जातो. चालत. चल.
ಮನ್ಯಾಗ ಬಂದನ.
काय थांबत पण नाही.
ಮ್ಯಾಗ ಒತ್ತ್ಯಾರ, ಮ್ಯಾಗ ಹೋಗ್ಯದ ಅದು. ಏ, ಕವಿತಾ ಮಮ್ಮಿಯರ್ ಅದು ಹೋದ್ರಿ, ವಜನ್ ಸಲಾಗಿಲ್ಲ ಅಲ್ಲಿ, ಲಿಮಿಟ್ ಐತಿ ಲಿಫ್ಟಿಗೆ, ಹಂಗಾಗಿ ಅವ್ರು ಹೋದ್ರಿ. ಮತ್ತು ಈ ಅಂಟಿನೂ ರೆಡಿ ಆಗ್ಯಾರ್ರಿ, ಲಿಫ್ಟ್ ಬಾಜುಕಿನ ಅಂಟಿ. ನಿಮ್ಮ ಹೆಸರನ್ನ ಹಂಗೆ ಸೇವ್ ಮಾಡಿದ್ದು, ಲಿಫ್ಟ್ ಸೈಡ್ ಆಂಟಿ ಅಂದು. ಹೆಸರು ಹಾಕಿಲ್ಲ. ಹೆಸರು ಭಾಳ ಮಂದಿದಾಗಿ ಅವ್ರಿಗೆ ಕನ್ಫ್ಯೂಸ್ ಆಗ್ತದ. ನನ್ನನ್ನು ಹೆಂಗೆ ನೆನ್ಪಿರ್ತ ಅದ್ರ ಮ್ಯಾಗ ಸೇವ್ ಮಾಡ್ತೀನಿ. ಬರ್ರಿ ಬರ್ರಿ. ಲಿಫ್ಟ್ ಬಾಜು ಅಂಟಿ ಅಂದೇ ಸೇವ್ ಮಾಡೀನಿ ರೀ ನಾನು ಇವ್ರ ಹೆಸರು. ಐದನೇ ಫ್ಲೋರಿಗೆ ಹೋಗಿದ್ದೇನಾ?
हा, ಸಿಕ್ಸ್.
ಫಿಫ್ತ್.
ಫಿಫ್ತ್ ಆಲು.
ಹಾಂ, ಫಂಕ್ಷನಾ? ಬರ್ರಿ, ಆವಾಜ್ ಹೊಂಟದ, ಮಂದಿ ಬಂದಾರ. ನಡ್ರಿ, ಮಸ್ತ್ ರೆಡಿ ಆಗ್ಯಾರ ನೋಡ್ರಿ ಆಂಟಿ. ಹಾಯರ ಮಾಡ್ರಿ.
ಹಾಯ್.
ಹಾಂ.
ನೋಡ್ರಿ, ಕೆಳಗಡೆ ಪಾರ್ಕಿಂಗ್ದಾಗ ಫಂಕ್ಷನನ್ನು ಮಾಡ್ತಾ ಇದ್ದಾರೆ ನೋಡ್ರಿ ಫ್ರೆಂಡ್ಸ. ಮೊದಲೆಲ್ಲ ಇಲ್ಲಿ ಎಲ್ಲರೂ ಕೂಡ ಹೊಸ ಮನೆಯ ಓಪನಿಂಗ್ ಸೆರೆಮನಿಯನ್ನು, ಅದು ಊಟದ ಏನು ವ್ಯವಸ್ಥೆ ಇರ್ತೈತ್ರಿ, ಎಲ್ಲ ಕೆಳಗಡೆನೆ ಮಾಡಿಸಿದ್ರು. ಬಟ್ ಇವಾಗ ಏನೈತೆ ನೋಡ್ರಿ, ಎಲ್ಲರೂ ಇವಾಗ ಬಂದ್ಮ್ಯಾಗ ಫಸ್ಟ್ ಫಂಕ್ಷನ್ ಅಂತ ಆಗ್ತಾ ಇರುವಂಥದ್ದು ಅಂದ್ರೆ ಇವ್ರದ ನೋಡ್ರಿ. ಅವರ ಮದುವೆ ಆಗಿ 25 ವರ್ಷ ಪರಿಪೂರ್ಣ ಆದಂಥ ಒಂದು ಖುಷಿ ಸಮಾಚಾರವನ್ನು ನಮ್ಮೆಲ್ಲರ ಜೊತೆಗೂ ಕೂಡ ಅವರು ಆಚರಣೆಯನ್ನು ಮಾಡ್ಕೋತಾ ಇದ್ದಾರೆ. ಬರ್ರಿ, ಮುಂದೇನೇನಾಗುತ್ತೆಲ್ಲ ನೋಡೋಣಂತ. ಏನೇ ಇರಲಿ ರೀ, ಓಲ್ಡ್ is gold ಅಂತ ಹೇಳ್ತಾರೆ. ಸೊ ಇವಾಗ ನಮ್ಮ ಅತ್ತೆಯರು ನೋಡ್ರಿ, ಎಲ್ಲೋದ್ರು ಹೆಣ್ಮಕ್ಳು ಮಾತೇ ಮುಗಿಯೋದಿಲ್ಲ, ಒಬ್ರಿಗೊಬ್ರು ಮಾತಾಡ್ಕೊಂತ ಕೂತಿದ್ರು. ಸೊ ಇನ್ನೇನ ಫಂಕ್ಷನ್ನು ಕೂಡ ಶುರು ಆಗ್ತಾ ಐತ್ರಿ. ಸೊ ಯಾರ ಫಂಕ್ಷನ್ನು ಏನು ಅಂತೇಳಿ ನಿಮ್ಮ ಕ್ಯೂರಿಯಾಸಿಟಿ ಇರ್ತದೆ, ಕಂಟಿನ್ಯೂ ಆಗಿ ನೋಡ್ರಿ. ಸೊ ಬಲೂನ್ ಡೆಕೋರೇಷನ್ ಮಾಡಿದಾರ, ಸಖತ್ತಾಗಿ ಕೇಕನ್ನು ಕೂಡ ತೊಗೊಂಬಂದಿದ್ದಾರೆ. ಚಿಲ್ಲಿ ಪಿಳ್ಳಿಗಳೆಲ್ಲನೂ ಮುಂದೆ ಕೂತಿದ್ದಾರೆ ನೋಡ್ರಿ. ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಇಲ್ಲಿ ಇದ್ದೀವಿ. ಆಗಲೇ ಹೇಳ್ತಾ ಇದ್ದೆ ಓಲ್ಡ್ is gold ಅಂತೇಳಿ. ಮೊದಲೆಲ್ಲ ಇಡೀ ಫ್ಯಾಮಿಲಿ ಎಲ್ಲರೂ ಕೂಡ ಒಂದೇ ಸೂರಿನ ಕೆಳಗಡೆ ಜೀವನ ಮಾಡ್ತಿದ್ರು, ಒಂದೇ ತಲ್ಬಾಗಲ್ಯಾಗ ಅಡ್ಡಾಡ್ತಿದ್ರು. ಈಗ ಅದು ಈ ಜನ್ರೇಷನ್ದೊಳಗೆ ಅಪ್ಡೇಟ್ ಆಗಿ ಇದು ಅಪಾರ್ಟ್ಮೆಂಟ್ ಅನ್ನೋ ಒಂದು ಹೆಸರಿನ ಮುಖಾಂತರ ಬಂದೈತ್ರಿ. ಏನೇ ಈ ಸದ್ಯಕ್ಕೆ ಹೊಸದು ಶುರುವಾಗೈತೆ ಅಂದ್ರೂ ಅದು ಎಲ್ಲರೂ ಹಳೆ ಕಾಲದಾಗ ಹಳೆ ಜನರು ಮಾಡಿ ಬಿಟ್ಟಿರುವಂಥದ್ದೇ. ಎಷ್ಟೇ ಫ್ಯಾಷನ್ ಆದ್ರೂ ಕೂಡ ಅದು ಹಳೆ ಓಲ್ಡ್ is gold ಅಂತಾರಲ್ರಿ, ಅದೇ ಥರ ಗೋಲ್ಡಾಗಿಯೇ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಬಟ್ ಇದು ಪದ್ಧತಿ ಹಳೆ ಕಾಲದಾಗಿಂದನೂ ಇತ್ತು. ನಾವೆಲ್ಲರೂ ಈಗ ಅಪಾರ್ಟ್ಮೆಂಟ್ ಅಂದ್ರೆ ಒಂದೇ ಸೂರಿನ ಕೆಳಗಡೆ ಇರುವಂಥವ್ರು, ಒಂದೇ ಗೇಟಿನೊಳಗೆ ಅಡ್ಡಾಡುವಂಥವ್ರು. ಸ್ವಲ್ಪ ಇದು ಅಪ್ಡೇಟ್ ಆಗಿ ಬೇರೆ ಬೇರೆ ಎಲ್ಲರೂ ಕೂಡ ಬಂದು ಇಲ್ಲಿ ಸೇರಿದ್ದೀವಿ. ಒಂದೇ ಸೂರಿನ ಕೆಳಗಡೆ ಇರ್ತೀವಪ್ಪ ಅಂತಂದ್ರೆ ಒಂಥರ ನಾವು ಒಂದೇ ಕುಟುಂಬ ಥರನೇ ಅಷ್ಟೇ ನೋಡ್ರಿ. ಸೊ ಇಲ್ಲಿ ಏರಿಯಾದನವರು, ನಮ್ಮ ಮಾವದೇರು ಎಲ್ಲರೂ ಕೂಡ ಇಲ್ಲಿ ಕುಂತಿದ್ದಾರೆ ನೋಡ್ರಿ. ಅವರ ಕಡೆ ಗೆಸ್ಟನ್ನು ಕೂಡ ಬರ್ತಾ ಇದ್ದಾರೆ. ಕೆಲವರು ಪರಿಚಯ ಇಲ್ಲ ನನಗೆ. ಸೊ ಇಲ್ಲೇನ ಮಾತಾಡ್ಕೋತ ಕೂತಿದ್ದಾರೆ ನೋಡ್ರಿ. ಅವರು ಇಲ್ಲಿ ನಮ್ಮ ಅಪಾರ್ಟ್ಮೆಂಟ್ದೊಳಗೆ ಇರುವಂಥವ್ರು. ನನಗಿನ್ನೂ ಜಾಸ್ತಿ ಅಷ್ಟು ಪರಿಚಯ ಆಗಿಲ್ಲ, ಮುಖ ಪರಿಚಯ ಅಷ್ಟೇ. ಇನ್ನು ಜಾಸ್ತಿ ಹಿಂಗೆ ಮಾತಾಡೋದು, ಮಿಕ್ಸ್ ಆಗೋದು ಅಷ್ಟೊಂದೇನಿಲ್ಲ. ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ ರೀ, ಎಲ್ಲರೂ ಡಿಸೆಂಟಾಗಿ ಇರುವಂಥವರೇ ಇದ್ದಾರೆ. ಇಲ್ಲಿ ಕಾಣಿಸ್ತಾ ಇದ್ದಾರೆ ನೋಡ್ರಿ ಇವಾಗ. <laughs> Celebration, centre of attraction, beautiful girl ಅಂತಲೇ ಹೇಳ್ಬೋದು ರೀ. ಮದುವೆಯಾಗಿ 25 ವರ್ಷ ಆಯ್ತು ನೋಡ್ರಿ. ಬಟ್ ಸದ್ಯಕ್ಕೆ ಅವರಿಗೆ ಯಂಗ್ ಮಕ್ಳು ಇದ್ದಾರೆ, ಬಟ್ ಆ ಥರ ಅನ್ಸೋದೇ ಇಲ್ಲ ಅವರು. ಇವ್ರ ಹಸ್ಬೆಂಡ್ ಕೂಡ ಇನ್ನೂ ಬರ್ತಾರ, ನೋಡ್ತಾ ಇರ್ರಿ ಫಂಕ್ಷನ್ ಯಾವ ಥರ ಆಯಿತು, ಏನೇನೆಲ್ಲ ಇತ್ತು ಅಂತ ಹೇಳಿ.
कुणी मामा इकडे रे, कुणी मामा. सगळ्याला आमचे नमस्कार. डान्स करणार डान्स करू शकते, त्याला काय अडचण नाही आमचे.
तुमची डान्स बघायची आपल्याला.
आमची डान्स संध्याकाळी आता नाही, 12ची पुढे. किल्ला बघतचे माग.
ಅವರೇ ಮಾತಾಡುತ್ತಾರೆ.
अरे नाही नाही, चालू करू की त्याला.
ನೋಡಿ ಫ್ರೆಂಡ್ಸ, ಕ್ಯೂಟಾಗಿರುವಂಥ ಬ್ಯೂಟಿಫುಲ್ ಕಪಲ್ಸ್ಗೆ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ನಿಮ್ಮ ಒಂದು ಕಮೆಂಟ್ ಮುಖಾಂತರ ನೀವು ನೀಡ್ರಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಹಿರಿಯರು ಆಶೀರ್ವಾದ ಮಾಡಿರಿ, ಕಿರಿಯರು ಬೆಸ್ಟ್ ವಿಶೇಷನ ಕೂಡ ತಿಳಿಸ್ರಿ. ಮದುವೆಯಾಗಿ 25 ವರ್ಷ ಅಂತಂದ್ರೆ ಅದೇನು ಸಣ್ಣ ಸಹಜ ಮಾತಲ್ರಿ. 25 ವರ್ಷದೊಳಗೆ ಕಷ್ಟ ಸುಖ ನೋವು ನಲಿವು ಎಲ್ಲವನ್ನು ಕೂಡ ಸಹಿಸ್ಕೊಂಡು ಒಟ್ಟೊಟ್ಟಿಗೆ ನಿನ್ನ ಜೊತೆ ನಾನು ಇರ್ತೀನಿ, ನನ್ನ ಜೊತೆ ನೀನು ಇರ್ತೀಯ ಅನ್ನೋ ಒಂದು ಭರವಸೆ ಒಬ್ರಿಗೊಬ್ರು ಬಿಟ್ಟು ಕೊಡ್ದೇ ಜೀವನ ಮಾಡೋದಿರ್ತೈತೆ ನೋಡ್ರಿ. ಅದು 25 ವರ್ಷ ಕಳೆದಿದ್ದಾವು ಅಂತಂದ್ರೆ ಅದು ಖುಷಿನೇ ನೋಡ್ರಿ. ಕಲರ್ಫುಲ್ ನೈಟ್ನೊಳಗೆ ಕಲರ್ಫುಲ್ ಬಲೂನ್ದೊಳಗೆ ಕಲರ್ಫುಲ್ ಆಗಿರುವಂಥ ಕ್ಯೂಟ್ ಕಪಲ್ಸ್ಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ಹ್ಯಾಪಿ 25th anniversary.
चार पेज.
ಕೇಕ್ ಕಟ್ ಮಾಡಿ ಒಬ್ರಿಗೊಬ್ರು ಸಿಹಿಯನ್ನು ತಿನ್ನಿಸುತ್ತಾ ಅವರ ಒಂದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ನೋಡ್ರಿ. ಎಷ್ಟೊಂದು ಸಂಭ್ರಮ ಸಡಗರದಿಂದ ನಮ್ಮ ಅಪಾರ್ಟ್ಮೆಂಟ ತುಂಬಿದೆ ಅಂತಲೇ ಇವತ್ತು ಹೇಳ್ಬೋದು ನೋಡ್ರಿ. ಸೊ ಗೆಸ್ಟ್ಗೆಲ್ಲ ಅವರು ಕೂಡ ಕರೆದಿದ್ರಲ್ಲ, ಅವರು ಕೂಡ ಗಿಫ್ಟನ್ನು ತೊಗೊಂಡು ಬಂದಿದ್ದರು. ಇವಾಗ ಗಿಫ್ಟ್ ಕೊಟ್ಟು ವಿಶ್ ಮಾಡ್ತಾ ಇದ್ದಾರೆ ನೋಡ್ರಿ. ಚಂದ ನೋಡ್ರಿ ಫ್ರೆಂಡ್ಸ್, ಇದು ಒಂಥರ ಎಲ್ಲದಕ್ಕೂ ಖುಷಿ ಅನ್ನೋದು ಇರ್ಬೇಕು ರೀ. ನಮ್ಮದು ಅನ್ನೋದನ್ನು ನಾವು ಮಾಡ್ಕೋಬೇಕು, ಅದನ್ನು ವಿಜೃಂಭಣೆಯಿಂದ ಸೆಲೆಬ್ರೇಷನ್ ಮಾಡ್ಕೋಬೇಕು ಅನ್ನೋದೊಂದು ಮನಸ್ಸಿನೊಳಗಿರಬೇಕು. ಅದು ಎಲ್ಲ ಖರ್ಚೇ ಮಾಡಿ ವಿಜೃಂಭಣೆಯಿಂದ ಮಾಡ್ಕೋಬೇಕನ್ನೋದೇ ಅಲ್ಲ, ಮನಸ್ಸಿನೊಳಗೆ ನಾವು ಅದನ್ನು ಭಾಳನೇ ಭಾಳ ಖುಷಿಯಿಂದ ಅದನ್ನು ತೊಗೊಂಡ್ರೆ ಅದೇ ಒಂದು ದೊಡ್ಡ ಸೆಲೆಬ್ರೇಷನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ನಮ್ಮ ಯಜಮಾನ್ರು ಕೂಡ ಬಂದಿದ್ದರು, ಬಟ್ ಇನ್ನೂ ಅವರು ರಿಟರ್ನ ಹೋಗೋದಿತ್ತು ನೋಡ್ರಿ. ಅಂಗಡಿಯೊಳಗೆ ಇನ್ನೂ ಸ್ವಲ್ಪ ಕಸ್ಟಮರ್ ಉಳ್ಕೊಂಡಿದ್ರಂತ, ಹಾಗಾಗಿ ಮತ್ತು ಲೇಟ್ ಆಗುತ್ತನ ಬರೋದು ಅಂತೇಳಿ ಮತ್ತು ಅವರು ಕರೆಕ್ಟ್ ಟೈಮಿಗೆ ಬಂದ್ರೆ ಕೇಕೆಲ್ಲ ಕಟ್ ಮಾಡೋದು ಅದೆಲ್ಲನೂ ಕೂಡ ಮುಗೀತು. ಸೊ ಇವಾಗ ನಾವು ಕೂಡ ಪಾಕೆಟ್ ದೊಳಗನೆ ಮನೆ ಗಿಫ್ಟನ್ನೇ ಕೊಟ್ಟಿವಿ ರೀ ಫ್ರೆಂಡ್ಸ. ಒಬ್ರಿಗೊಬ್ರು ಮತ್ತು ಎಲ್ಲರೂ ಕೂಡ ವಿಶ್ ಮಾಡೋಕೆ ಹೊರಟಿದ್ದಾರೆ ನೋಡ್ರಿ. ಸೊ ಇಲ್ಲೇನು ಫೋಟೋ ಏನು ಕ್ಲಿಕ್ ಮಾಡ್ತಾ ಇದ್ದಾರೆ ನೋಡ್ರಿ, ಅವರ ಹಿರಿಮಗಳು ಅಂತ ಹೇಳ್ಬೋದು. ಬ್ಯಾಂಕ್ ಒಳಗೆ ವರ್ಕ್ ಮಾಡ್ತಾ ಇದ್ದಾರೆ ರೀ. ಇನ್ನೊಬ್ಬರು ಕಿರಿಮಗಳು ಕೂಡ ಇದ್ದಾರೆ ರೀ ಫ್ರೆಂಡ್ಸ, ಇನ್ನೂ ಹೈಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಸೊ ಒಬ್ರಿಗೊಬ್ರು ಇವಾಗ ವಿಶ್ ಮಾಡೋಕೆ ಹೊರಡ್ತಾ ಇದ್ದಾರೆ ನೋಡ್ರಿ. ನಮ್ಮ ಮಾವರು, ನಮ್ಮ ಇದ್ದ ಮಲ್ಲು, ನಾ ಮತ್ತು ಹಸ್ಬೆಂಡು. ಸೊ ಹೋಗಿದ್ದೀವಿ ನಾವು ಕೂಡ. ಅವರು ಗಿಫ್ಟ್ಗಳನ್ನ ತೊಗೊತಾ ಇರಲಿಲ್ಲ. ಸೊ ನಾವು ಮತ್ತು ಆ ಥರ ನಮ್ಮ ಖುಷಿಗೋಸ್ಕರ ಅಂತೇಳಿ ನಾವು ಪಾಕೆಟ್ ಗಿಫ್ಟನ್ನೇ ಕೊಟ್ಟಿರಿ ಫ್ರೆಂಡ್ಸ. ಇವಾಗ ಏನೈತೆ ನೋಡ್ರಿ, ಎಲ್ಲರೂ ಇವಾಗ ಏನು ಅರೇಂಜ್ ಮಾಡಿದ್ರಲ್ಲ ಅವರು ಊಟಕ್ಕೆ, ಅದೆಲ್ಲನೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಅದೇ ಹೇಳ್ತಾ ಇದ್ವಿ, ಅಣ್ಣ ನಮ್ಮದು ಒಲ್ಲೆ ಅನ್ಬಾರ್ದ್ರಿ ಅಂತ ಹೇಳಿ. ಸೊ ಫೋಟೋನು ಕೂಡ ಕ್ಲಿಕ್ ಆಯಿತು ನೋಡ್ರಿ. ಮತ್ತು ನಮ್ಮ ಯಜಮಾನ್ರು ಬಂದು ಫಂಕ್ಷನ್ ಅಟೆಂಡ್ ಮಾಡಿ ವಿಶ್ ಮಾಡಿ ಮತ್ತು ಅವರು ರಿಟರ್ನ್ ಅಂಗಡಿಗೆ ಹೋದರು ಫ್ರೆಂಡ್ಸ. ಆಮೇಲೆ ಬಂದು ಜಾಯ್ನ್ ಆಗ್ತಾರೆ ಅವರು. ನಮ್ಮ ಅತ್ತೆ ಮತ್ತು ನಾದಿನಿ ಇವರೆಲ್ಲರೂ ಕೂಡ ಮತ್ತೆ ವಿಶ್ ಮಾಡೋಕ್ಕೆ ಬರ್ತಾ ಇದ್ದಾರೆ ನೋಡ್ರಿ. ಬಲೂನ ಡೆಕೋರೇಷನ್ ಚೆನ್ನಾಗಿತ್ತು ರೀ. ನಿಮ್ಗೆ ಹೆಂಗೆ ಅನಿಸಿತು? ಮತ್ತು ಖಂಡಿತ ಎಲ್ಲರೂ ಕೂಡ ಕಮೆಂಟ್ ಮುಖಾಂತರ ಅವರಿಗೆ ವಿಶ್ ಮಾಡಿರಿ.
ಕವಿತಾ ಮ್ಯಾಮರು ಕೂಡ ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಮತ್ತು ಒಬ್ರಿಗೊಬ್ರು ಹೋಗ್ತಾ ಇದ್ದಾರೆ ನೋಡ್ರಿ ಫ್ರೆಂಡ್ಸ. ಹಾಗೆಯೇ ಇವ್ರು ಎಷ್ಟೊಂದು ಕ್ಯೂಟಾಗಿ ಕಾಣ್ತಾ ಇದ್ದಾರೆ, ಎಷ್ಟೊಂದು ಯಂಗಾಗಿ ಕಾಣ್ತಾ ಇದ್ದಾರೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಚೆನ್ನಾಗಿ ಮಾತಾಡ್ತಾರೆ ನೋಡ್ರಿ, ಕನ್ನಡನೇ ಮಾತಾಡ್ತಾರೆ, ಒಂಥರ ಖುಷಿ ಅಂತ ಅನಿಸ್ತದ. ನಾವೆಲ್ಲ ಈ ಜಾಗದೊಳಗೆ ಮೊದಲು 8 ಫ್ಯಾಮಿಲಿ ಇದ್ವಿ, ಇವಾಗ ಈ ಜಾಗದಾಗ 24 ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಬಂದು ಜಾಯ್ನ್ ಆಗಿದ್ದಾರೆ. ಅದೊಂಥರ ಜಾಸ್ತಿ ಮೆಂಬರ್ಸ್ ಆದ್ರಂತಲೇ ಹೇಳ್ಬೋದು ನೋಡ್ರಿ. ನಮ್ಮ ಅತ್ತೆಯವರು ಕೂಡ ವಿಶ್ ಮಾಡ್ತಾ ಇದ್ದಾರೆ ಅವ್ರಿಗೆ. ನಿಜವಾದಂಥ ಈ ಫಂಕ್ಷನ್ಗೆ ಬೇಕಾಗಿರುವಂಥದ್ದು ಅಂತಂದ್ರೆ ಈ ಸಿಚುವೇಶನ್ ನೋಡ್ರಿ. ಸೊ ಅವರ 25 ದಾಂಪತ್ಯ ಜೀವನದ ಸಂಭ್ರಮ ಸಡಗರದೊಳಗೆ ಇದ್ದಂಥ ಟೈಮ್ದೊಳಗೆ ನಮ್ಮ ಅತ್ತೆಯರು ನೋಡ್ರಿ, ನಮ್ಮ ಪಾರಮ್ಮ ಅತ್ತೆಯರು ಅವರು ದಂಪತಿ ಕೂಡಿ ಇವರಿಬ್ಬರಿಗೂ ಕೂಡ ಬಟ್ಟೆಯನ್ನು ಮಾಡ್ತಾ ಇದ್ದಾರೆ. ಇವ್ರ ಥರ ಅವರೂ ಕೂಡ ಜೊತೆ ಜೊತೆಯಾಗಿ ಮಕ್ಕಳು ಮೊಮ್ಮಕ್ಕಳು ಎಲ್ಲರನ್ನು ಕೂಡ ಕಾಣಲಿ, ಇವರ ಆಶೀರ್ವಾದ ಸಿಕ್ಕಿದ್ದು. ಈಗ ಎಡಿಟಿಂಗ್ ಮಾಡೋಗೂ ಇನ್ನೂ ಖುಷಿ ಅಂತ ಅನಿಸ್ತಾ ಐತೆ ನೋಡ್ರಿ ನನಗೂ ಕೂಡ. ಇದಕ್ಕೆ ನೀವೇನು ಹೇಳ್ತೀರಿ? ಇದಕ್ಕೆ ಈ ಫಂಕ್ಷನಿಗೆ ಒಂದು ಕಳೆ ಬಂತಂತಲೇ ಹೇಳ್ಬೋದು ನೋಡ್ರಿ. ಈ ಟೈಮ್ದೊಳಗೆ ಈ ಒಂದು ಸಿಚುವೇಶನ್ಗೆ, ಈ ಫಂಕ್ಷನ್ಗೆ ಈ ಒಂದು ಸಿಚುವೇಶನ್ನು ಸೂಟ್ ಆಗ್ತದಂತಲೇ ಹೇಳ್ಬೋದು. ದಂಪತಿ, ಹಿರಿಯ ದಂಪತಿ ಆಶೀರ್ವಾದ ಪಡ್ಕೊಂಡಿದ್ದು ಅದು ಕೂಡ ಭಾಳ ಒಂದು ಬೆಸ್ಟ್ ಬ್ಲೆಸ್ಸಿಂಗ್ಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಹೆಂಗೆ ಅನ್ಸುತ್ತಾ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸ್ರಿ. ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಬೇಜಾರಾಗ್ಬೋದು, ಬಟ್ ಮ್ಯೂಸಿಕ್ ಇತ್ತು ಹಾಗಾಗಿ. ಸೊ ಊಟಕ್ಕೆ ಪಾವ್ ಭಾಜಿ, ಉತ್ತಪ್ಪ, ಚಟ್ನಿ, ಆಮೇಲೆ ಮಂಚೂರಿ, ಮತ್ತು ಸ್ವೀಟ್ಗೆ ಜಿಲೇಬಿನೂ ಕೂಡ ಇತ್ತು ರೀ. ಬಿರಿಯಾನಿ ರೈಸು ಕೂಡ ಇತ್ತು, ಮಸಾಲ ರೈಸ್ ಅನ್ಬೋದು. ಈ ಥಂಡಿಯೊಳಗೆ ಮಸ್ತ್ ಟೇಸ್ಟಿಯಾಗಿರುವಂಥ ಫುಡ್ ಅಂತಲೇ ಹೇಳ್ಬೋದು. ಆಮೇಲೆ ಎಲ್ಲ ಫಂಕ್ಷನ್ ಅದೆಲ್ಲನೂ ಕೂಡ ಆಯ್ತು ರೀ. ಎಲ್ಲ ಗೆಸ್ಟ್ಗಳು ಅದೆಲ್ಲ ಬಂದರು ಕೂಡ ಮತ್ತು ಊಟ ಅದೆಲ್ಲ ಮಾಡ್ಕೊಂಡು ಹೋದರು. ಮತ್ತು ಆಮೇಲೆ ಯಜಮಾನ್ರು ಮತ್ತು ನಮ್ಮ ಮಾಮ ಅವರು ಕೂಡ ಬಂದು ಜಾಯ್ನ್ ಆದರು ನೋಡ್ರಿ. ದೀಪಕ್ ಅವ್ರ ಹಸ್ಬೆಂಡು ಮತ್ತು ನಮ್ಮ ಯಜಮಾನ್ರು ಬಂದು ಅವರು ಕೂಡ ಎಂಜಾಯ್ ಮಾಡಿದರು ಊಟನ.
ಮಸ್ತಾಗಿ ಡಾನ್ಸ್ ಮಾಡ್ತಾಯಿದ್ರು. ವಿಡಿಯೋ ಕ್ಲಿಪ್ಪಿಂಗ್ಸ್ ಫುಲ್ ಹಾಕೋದಕ್ಕಾಗಲ್ಲ, ನಮ್ಗೆ ಚಾನಲ್ಗೆ ಪ್ರಾಬ್ಲಮ್ ಆಗ್ತದೆ. ಸೊ ಹಾಗಾಗಿ 15 ಸೆಕೆಂಡ್ ಮ್ಯಾಗೂ ಕೂಡ ಹಾಕಕ್ಕೆ ಬರಲ್ಲ ರೀ. ಹಾಗಾಗಿನೇ ಎಡಿಟಿಂಗ್ ಕೆಲಸ ಭಾಳನೇ ಹಿಡಿತದೆ. ಫಂಕ್ಷನ್ಗೆ ಹೋದಾಗ ಎಲ್ಲಾದರೂ ಮ್ಯೂಸಿಕ್ ಆ್ಯಡ್ ಆತಂದ್ರೆ ಭಾಳನೇ ನನಗೆ ಕೆಲಸ ಕೈ ಹಿಡಿತದೆ ನೋಡಿರಿ. ಸೊ ಶ್ರಾವಣಿ ಮತ್ತು ಅವರ ಮಗಳು ಅಮ್ಮು ಅಂತೇಳಿ ಡ್ಯಾನ್ಸ್ ಮಾಡಿದರು. ಲಾಸ್ಟ್ ಮೂಮೆಂಟ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ. ಶ್ರಾವಣಿನೂ ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಮತ್ತು ಅಮೃತ ಅಂತೇಳಿ ಇವಾಗ ಏನು ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡ್ಕೊಂಡಲ್ಲ ಅವ್ರ ಸಣ್ಣ ಮಗಳು ನೋಡ್ರಿ, ಚೆನ್ನಾಗಿ ಮಾಡಿದರು. ಇಬ್ಬರು ಕೂಡ ಫುಲ್ ಎಂಟರ್ಟೈನ್ಮೆಂಟ್ ಕೊಟ್ರಂತಲೇ ಹೇಳ್ಬೋದು. ನೀ ಮಾಡು ನಾ ಮಾಡು ಅಂತ ಮಕ್ಕಳೆಲ್ಲ ಒಬ್ರಿಗೊಬ್ರು ಮಾತಾಡಿಕೊಂಡು ಫೈನಲಿ ಅಷ್ಟು ಡಾನ್ಸ್ ಮಾಡಿದರು. ಮತ್ತು ಇಲ್ಲಿ ನಮ್ಮ ಅತ್ತೆಯರು ಕೂಡ ಇಬ್ಬರು ಕೂತಿದ್ದಾರೆ ನೋಡ್ರಿ ಫ್ರೆಂಡ್ಸ. ನಮ್ಮ ಉಮಾ ಮಮ್ಮಿಯರು, ನಮ್ಮ ಜಯ ಮಮ್ಮಿಯರು. ಆವಾಗ ಒಂಚೂರು ವಿಡಿಯೋ ಕ್ಲಿಪ್ಪಿಂಗ್ಸನ್ನ ತಗೊಂಡೆ. ಸೊ <laughs> ಶೂಟಿಂಗ್ ಚಾಲು ಐತಿ ಸೊಸಿದಂತ ನಮ್ಮ ಅತ್ತೆಯರು ಹೇಳ್ತಾ ಇದ್ರು ನೋಡ್ರಿ. ಇಬ್ಬರು ಅತ್ತಿದೇರು ಕುಂತಿದಾರ ಜೋಡಿ ಮ್ಯಾಗ. ಅಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ಸ್ ತಗೊಂಡೆ.
व्हिडिओ सीधा.
ವಿಡಿಯೋ मध्ये फोटो काढ उद तू बर.
व्हिडिओ मध्ये फोटो कसं काढते तो? ओ, व्हिडिओ मध्ये फोटो कसं काढते? कसं? अव्वा, तुझा फोटो आला. ओ जावा की असं करायला. ए, काय मिनिटाला आहे? अय पप्पी, किती काढू?
ಓ ಅಣ್ಣ, ವೈನಿ, ಓ ಅಣ್ಣ, ಅಲ್ಲಿ ಬಂದು ನಿಂದ್ರಿ, ಫೋಟೋ ವಿಡಿಯೋ ಮಾಡ್ತಾ.
ನೋಡ್ರಿ, ಇದು ಇವರ ಫ್ಯಾಮಿಲಿ. ಎರಡು ಹೆಣ್ಮಕ್ಳು, ಮುದ್ದಾದ ಎರಡು ಹೆಣ್ಮಕ್ಳು, ಗಂಡ ಹೆಂಡತಿ. ನಿಮ್ಮೆಲ್ಲರಿಗೂ ಹಾಯ್ ಮಾಡಿದಾರ, ನೀವು ಕೂಡ ಹಾಯ್ ಮಾಡಿರಿ. ಸಖತ್ತಾಗಿ ಕಾಣ್ತಾ ಇದ್ದಾರೆ ಎಲ್ಲರೂ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಗ್ಗೆ ವಿಡಿಯೋನ ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಮಸ್ತಾಗಿ ಖಡಕ್ಕಾಗಿ ಚಹಾ ಮಾಡೀನಿ.
ಖಾರ ಜೊತೆಗೆ ಇದನ್ನ ತಿಂತಾ ಇದ್ರೆ ಮಸ್ತ್ ಖುಷಿ ಅಂತ ಅನಿಸ್ತದ ನೋಡ್ರಿ ಈ ಚಳಿಯೊಳಗೆ. ಸೊ ಬರ್ರಿ ಫ್ರೆಂಡ್ಸ, ಇದ್ರೊಳಗೆ ಕಂಟಿನ್ಯೂ ಮಾಡಾಕತ್ತೀನಿ. ಹೆಂಗೆ ಅನ್ಸಿತ್ತು ಫಂಕ್ಷನ್ದ ಬ್ಲಾಗ್, ಹೆಂಗೆ ವೀಡಿಯೋ ಆಗ್ಯಾವು ಕಮೆಂಟ್ ಮಾಡಿ ಹೇಳ್ರಿ. ಈಗ ಮೊದಲು ಚಹಾ ಕುಡ್ದು ಸಿಗ್ತೀವಿ. ಮಗಳಿಗೆ ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಿಕೊಟ್ಟೇನಿ ರೀ ಫ್ರೆಂಡ್ಸ. ಆಕೆ ಏನೈತಿ ಈಗ ಸ್ಕೂಲಿಗೆ ಹೋದಳು ನೋಡ್ರಿ. ಮಗಳು ಸ್ಕೂಲಿಗೆ ಹೋದ್ಲು, ಮಗನಿಗೆ ಇವತ್ತು ಕಳ್ಸಿಲ್ರಿ ಸಾಲಿಗೆ. ಮಾತಾಡ ಎಷ್ಟು ಚಂದ ಬಡ್ಬಡ್ ಮಾಡತ್ತಿದ್ದೀನಿ ರೀ. ನಾ ಬರ್ನಗಪ್ಪ ಅದು ನೋಡ್ರಿ. ಯಾಕಪ್ಪು ಇವನಿಗೆ ಸೊಗಸಿಲ್ರಿ ಫ್ರೆಂಡ್ಸ, ಇವನಿಗೂ ಒಂಥರ ಸಣ್ಣ ಗುರಿ ಅದಾವ್ರಿ, ಸಾಲಿಗೆ ಕಳ್ಸಿಲ್ಲ ಅವನಿಗೂ. ಗೋಲಿ ಗುಂಡ ಆಡ್ಕೋತ ಕೂತ ನೋಡ್ರಿ. ಇವಾಗ ಗುಂಡ, ಅವನಿಗೆ ಗೋಲಿ ಗುಂಡ ಅದಿಲ್ಲಪ್ಪ. ಏನು ಮಾಡೋದೀಗ? ಮೈ ತೊಳಸ್ಬೇಡ ಅಂದಾರ್ರಿ ನಮ್ಮ ಮನೆಯವರು, ಔಷಧಿತ್ತು ಹಾಕಿನಿ. ಮತ್ತು ಥಂಡಿಯೊಳಗೆ ಮೈ ತೊಳೆನ ಮತ್ತು ಮೈ ಆರ್ದಂಗೆ ಇದಾದ ಹಳ್ದಂಗೆ ಆಗ್ತದ್ರಿ. ನನಗೂ ಸೊಗಸಿಲ್ಲ, ಅವನಿಗೂ ಸೊಗಸಿಲ್ಲ, ಇಬ್ಬರಿಗೆ ಹಂಗೆ ಆಗೈತಿ ಪಿಲ್ಲೋಗ ಮತ್ತು ನನಗೆ. ನನ್ನ ಫೇವ್ರೇಟ್ ಜಾಗ ಅಂತಂದ್ರೆ ನಮ್ಮ ಮನೆಯೊಳಗೆ ಗ್ಯಾಲ್ರಿ ನೋಡ್ರಿ. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ಜಾಸ್ತಿ ಟೈಮ್ ಕಳೆಯೋದಂದ್ರೆ ಒಂದು ಕಿಚನ್ ಇಲ್ಲ ಗ್ಯಾಲ್ರಿ, ಈ ಎರಡು ಪ್ಲೇಸ ಭಾಳ ಇಷ್ಟ ನನಗಂತೂ. ನಮ್ಮ ಹೊಸ ಮನೆಯೊಳಗೆ ಇಷ್ಟವಾದಂಥ ಪ್ಲೇಸ್ ಅಂತಂದ್ರೆ ಇದು ನೋಡ್ರಿ. ಕೆಲಸ ಮಾಡಿದ್ರೆ ಇನ್ನೂ ರಗಡೆ ಐತ್ರಿ, ಬಟ್ ನೋಡೋಕೆ ಆ್ಯಕ್ಟಿವ್ ಕಾಣಿಸ್ತಿರ್ಬೋದು, ಫುಲ್ ಸುಸ್ತದಂಗೆ ಅಂತ ಅನ್ಸಕತ್ತೈತ್ರಿ. ಬಾಡಿ ಒಳಗೆ ಎನರ್ಜಿನೇ ಇಲ್ಲ, ಆ ಥರ ಫೀಲ್ ಅಂತ ಅನ್ಸಕತ್ತೈತಿ. ಈಗ ಅಡಿಗೆ ಆಗೈತಿ, ದೇವ್ರ ಪೂಜೆನೇ ಆಗೈತ್ರಿ, ನೆಲನೂ ಒರ್ಸೀನಿ ಫ್ರೆಂಡ್ಸ್. ಸ್ವಲ್ಪ ಒಗ್ಯಾಣ ಅದಾವೆ ರೀ, ಭಾಂಡೆ ಅದಾವೆ. ಮಾಡ್ಬೇಕಂದ್ರೆ ಎಲ್ಲಿ ಚಳಿ ಥಂಡಿ ಉರಿ ಬರುತ್ತಾವ ಅನ್ನಂಗೆ ಆಗ್ಬಿಟ್ಟೈತೆ. ಲಾಸ್ಟ್ ಟೈಮ್ ಹಿಂಗೆ ಆಗಿತ್ತು, ಸೊಗಸು ಹಿಂಗೆ ಇದ್ದಿದ್ದಿಲ್ಲ. ಭಾಂಡೆ ಒಗ್ಗರಣೆ ಮಾಡ್ಕೊತ ಕೂತಾಗೆ ಥಂಡಿ ಉರಿ ಚಾಲು ಆಗಿಬಿಟ್ಟು ಒಮ್ಮನೆ. ಹಾಗಾಗಿ ಇವತ್ತೊಂದಿನ ಬಿಟ್ರೆ ಪರವಾಗಿಲ್ಲ ಅಂತ ಕೇಸ್ ಅಂತ ಅನ್ಸೈತೆ ನೋಡಿರಿ ಫ್ರೆಂಡ್ಸ. ಸೊ ಏನಪ್ಪ ಅಂದ್ರೆ ಈಗ ಪಿಲ್ಲುನು ಅವನು ಮನೆಗೆ ಇದ್ದೇನೆ ರೀ. ಯಜಮಾನ್ರದ್ದು ಅಂಗಡಿ ಸುಟ್ಟಿ ಅಂದ್ರೂ ಅವರು ಬೆಳಿಗ್ಗೆ ಹೊಲಕ್ಕೆ ಹೋಗಿದ್ದರು ಫ್ರೆಂಡ್ಸ. ಸೊ ಬಂದ್ಮ್ಯಾಗ ಅವರಿಗೆ ಬಿಸಿ ಬಿಸಿ ಚಪಾತಿನೂ ಮಾಡಿಕೊಟ್ನ್ಯಾ, ಅವರು ಕೂಡ ಊಟ ಮಾಡಿದ್ರು. ಈಗ ಪಿಲ್ಲುನ ಕರ್ಕೊಂಡು ಹೊರಗೆ ಹೋಗ್ಯಾರ ಅವರು. ಸೊಗಸಿಲಿಕ್ಕೆ ಮುಕ್ಕೊಂಬಿಡು, ಏನು ಮಾಡಕ್ಕೆ ಹೋಗ್ಬೇಡ ಅಂತ ಕೇಸ್ ಹೇಳ್ಯಾರ. ಹಾಗಾಗಿ ಮತ್ತು ಯಾವಾಗ ಮಾಡಿದ್ರು ನಾನೇ ಮಾಡ್ಬೇಕು ಬಿಡ್ರಿ ಕೆಲಸನ. ಅಡ್ಗೆ ಒಂದು ಮಾಡಿ ಅವ್ರಿಗೆ ಹೊಟ್ಟೆ ತುಂಬ ಊಟದ ವ್ಯವಸ್ಥೆ ಆಯ್ತಂದ್ರೆ ಮತ್ತು ಉಳ್ದಿದ್ದೇನು ನಮ್ಮ ಕೈಯಾಗ ಇರ್ತೀವಿ. ಇವತ್ತು ಮಾಡ್ಲಿಕ್ಕಂದ್ರೆ ನಾಳೆಗಾರ ಮಾಡಕ್ಕೆ ಬರುತ್ತೆ, ನೋಡೋಣ. ಆದ್ರೆ ಮಾಡ್ತೀನಿ, ಸಾಧ್ಯ ಆದ್ರೆ ಇರ್ಲಿಕ್ಕೆ ಇಲ್ಲ.
ಬಿಸಿ ಅನ್ನ ಐತ್ರಿ ಊಟಕ್ಕೆ. ಹಾಲು ಕೂಡ ಕಾಯ್ದಿದ್ದವು. ಬಿಸಿ ಹಂಚಿತ್ತು ನೋಡ್ರಿ. ಅಗಳ ಚಪಾತಿ ಮಾಡೋಣ, ಅದ್ರ ಮ್ಯಾಗ ಇಟ್ಟಿನಿ. ಸೊ ಬ್ಯಾಳೆ ಸಾರು ಐತಿ. ನನಗೋಸ್ಕರ ಅವ್ರಿಗೆ ಮಾಡಾಗನೇ ಎರಡು ಚಪಾತಿ ಮಾಡಿ ಇಟ್ಕೊಂಡು ನೋಡ್ರಿ. ಮತ್ತೆ ಅಲ್ಲಿ ಇಷ್ಟಕ್ಕನೇ ಮತ್ತು ಒಲೆ ಹಚ್ಬೇಕಂತೇಳಿ ಸ್ವಲ್ಪ ನೀರು ಬಿಟ್ಟಂಗೆ ಆಗ್ಯಾವು. ಬೆಂಡೆಕಾಯಿ ಪಲ್ಯ ಐತೆ ನೋಡ್ರಿ. ಬಾಯಿನೇ ಕೈ ಕೈ ಆಗೈತ್ರಿ ಇನ್ನು. ಬೆಂಡೆಕಾಯಿ ಪಲ್ಯ ಹಚ್ಕೊಂಡು ಒಂದು ಚಪಾತಿ ಊಟ ಮಾಡ್ತೀನಿ ರೀ ಸದ್ಯಕ್ಕೆ. ಕೈಯಾಗ ಫೋನ್ ಇಡೋಣ, ವೀಡಿಯೋ ಮಾಡಕ್ಕೆ <coughs> ವೈನಿನೇ ಆಗಲ್ರಿ. ಮೊದಲೇ ಊಟ ಮಾಡಿಬಿಡಮ್.